ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಆಷಾಢ ಕಳೆದು ಶ್ರಾವಣ ಬಂತು ಅಂದ ತಕ್ಷಣ ಮದುವೆಗಳ ಸಾಲೇ ಸಾಲು ಬರ್ತಾ ಇರತ್ತೆ. ಒಂದಕ್ಕಿನ್ನ ಒಂದು ಆ ಮದುವೆಗಳು ಎಷ್ಟು ಚೆನ್ನಾಗಿ ಆಯೋಜನೆ ಮಾಡಿರ್ತಾರೆ ಅಂತ ನಾವೆಲ್ಲ ಮೂಗ್ ಮೇಲೆ ಬೆರಳಿಟ್ಕೊಳ್ಳೋ ಅಂಥ ಗಳಿಗೆಗಳು ಕಡಿಮೆ ಇರಲ್ಲ. ಇಷ್ಟೊಂದು ಇವ್ರಿಗೆ ಸಮಯ ಎಲ್ಲಿ ಸಿಕ್ತು, ಇಷ್ಟೊಂದು ಪ್ಲ್ಯಾನ್ ಹೇಗಾಯಿತು ಅಂತೆಲ್ಲ ಯೋಚನೆ ಮಾಡ್ತೀವಿ. ಆದರೆ ಈ ವಿವಾಹವನ್ನು ಆಯೋಜನೆ ಮಾಡೋದಕ್ಕಾಗೇನೇ ಕೆಲವೊಂದು ಕಂಪನಿಗಳು, ಕೆಲವೊಂದು ವ್ಯಕ್ತಿಗಳು ಸಿದ್ಧರಾಗಿದ್ದಾರೆ ಅನ್ನೋದನ್ನ ನೋಡಿದಾಗ ನಿಮ್ಗೆ ಆಶ್ಚರ್ಯ ಆಗಬಹುದು. ಮನೆಯಲ್ಲೇ ಕೂತು ಆರಾಮಕ್ಕೆ ಬೇಕಾದಂಥ ಎಲ್ಲವನ್ನೂ ನೀವು ಬೇಡಿಕೆಗಳನ್ನು ಇಡ್ತಾ ಹೋದಾಗ ಪೂರೈಸೋದಕ್ಕೆ ವ್ಯಕ್ತಿಗಳು ಸಿದ್ಧರಾಗಿರ್ತಾರೆ. ಈ ಒಂದು ವಿವಾಹ ಆಯೋಜನೆಯಲ್ಲಿ ಬರೀ ಒಂದು ವ್ಯಕ್ತಿ ಅಥವಾ ಒಂದು ಕಂಪನಿ ಇರೋದಿಲ್ಲ, ಇದು ಒಂದು ದೊಡ್ಡ ಉದ್ಯಮವಾಗಿ ಬೆಳೀತಾ ಇದೆ. ಈ ಉದ್ಯಮದಲ್ಲಿ ಸಾಕಷ್ಟು ಉದ್ಯಮಗಳು ಅಡಕವಾಗಿದೆ. ಇದರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ ಅಂತ ಹೇಳಿ ನಮ್ಮ ಜೊತೆಗೆ ಕರೆಸಿರೋದು ವಿವಾಹ ಆಯೋಜಕರಾದಂಥ ವಿಶಾಖ್ ರಾಮನಾರಾಯಣ್ ಅವ್ರನ್ನ. ನಮಸ್ಕಾರ.
ನಮಸ್ಕಾರ.
ನಾನು ನಮ್ಮ ಕೇಳುಗರಿಗೆ ಹೇಳ್ತಾ ಇದ್ದೆ, ವಿವಾಹ ಉದ್ಯಮ ಒಂದು ದೊಡ್ಡ ಉದ್ಯಮವಾಗಿ, ಅದರಲ್ಲೂ ಇತ್ತೀಚೆಗೆ ಪ್ರಧಾನಿಗಳು ಒಂದು ಕರೆ ಕೊಟ್ಟರು, ಮೇಕ್ ಇನ್ ಇಂಡಿಯಾ ಇದ್ದ ಹಾಗೇನೆ ವೆಡ್ಡಿಂಗ್ ಇನ್ ಇಂಡಿಯಾ ಅಂತ ಮಾಡಿ ಎಲ್ಲೋ ಬೇರೆ ದೇಶಕ್ಕೆ ಹೋಗಿ ವೆಡ್ಡಿಂಗ್ ಮಾಡಬೇಕಾದಿಲ್ಲ, ವೆನ್ಯೂ ಇಂಡಿಯಾದಲ್ಲೇ ಇರಲಿ ಅಂತ. ಹೀಗಿದ್ದಾಗ ಒಂದು ದೊಡ್ಡ ಉದ್ಯಮವಾಗಿ ಬೆಳೀತಿರೋ ಈ ವಿವಾಹ ಆಯೋಜನೆಯಲ್ಲಿ ನೀವು ಹೇಗೆ ಧುಮುಕಿದ್ರಿ ಅಂತ?
ಸೊ ಈ industry pulled me in, if I have to say.
hmm hmm
Two thousand and ten is when ನಾನು ಈ ಇಂಡಸ್ಟ್ರಿಗೆ ಬಂದು ಸ್ಟಾರ್ಟ್ ಮಾಡಿ ಒಂದು ಸಣ್ಣದಾಗಿ ಒಂದು ಆಪರ್ಚುನಿಟಿ ಸಿಕ್ತು, ಒಂದು ಪ್ರಮೋಷನ್ ಅನ್ನೋದೊಂದು ಮಾಡೋದಕ್ಕೆ. ಆ ಪ್ರಮೋಷನನ್ನು ಮಾಡಿ ಆಮೇಲೆ ಅಲ್ಲಿಂದ ಒಂದು ನೆಕ್ಸ್ಟ್ ಸ್ಟೆಪ್ ವೇರ್ ಇವೆಂಟ್ಸ್ ಇವೆಂಟ್ಸಿಗೆ ಬರ್ತೀಯಾ ಅಂತ ನನ್ನನ್ನು ಒಬ್ಬರು ಕೇಳಿದ್ರು, ನಮ್ಮ ಹಳೆ ಬಾಸ್. ಆವಾಗ ನಾನು at that moment I said yes, and ಹಂಗೆ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ನಾನು ಇಲ್ಲಿದ್ದೀನಿ. It is
ಅಂದರೆ ನಿಮ್ಮ ಹಳೆ ಬಾಸ್ ಅಂದರೆ ನೀವು ಮುಂಚೆ ಬೇರೆ ಎಲ್ಲ ಕೆಲಸ ಮಾಡ್ತಿದ್ರಿ?
ಖಂಡಿತ.
ಓಹ್, ಏನಾಗಿ ಮಾಡ್ತಿದ್ರಿ?
ನಾನು ಈ ಸೊ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯಲ್ಲಿ ಒಂದು ಪ್ರೊಡಕ್ಷನ್ ಲೈನಲ್ಲಿ I started working.
ಹ್ಞೂ
So basically production ಅಂದರೆ taking care of all the things on site, making sure putting all these things together, ಅದನ್ನೇ ಪ್ರೊಡಕ್ಷನ್ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಕೆಲಸ ಮಾಡಿ ಮತ್ತೆ ಇನ್ನೊಂದು ಕಡೆ ಕೆಲಸ ಮಾಡಿ ನಾನು ಸುಮಾರು ಒಂದು ಐದು ವರ್ಷ ಐದು ಆರು ವರ್ಷ ಕೆಲಸ ಮಾಡಿದ್ದೀನಿ.
ಎಷ್ಟು ವರ್ಷ ಕೆಲಸ ಮಾಡಿದ್ರಿ? ಹ್ಞೂ
ನನ್ನ ಸ್ವಂತವಾಗಿ ನಾವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸಿಕ್ಸ್ ಇಯರ್ಸ್ ಕೆಲಸ ಮಾಡಿ ಅದಾದಮೇಲೆ ಸ್ಟಾರ್ಟ್ ಮಾಡಿ ಇವಾಗ ಒಂದು ನೈನ್ ಇಯರ್ಸ್ ಆಗ್ತಾಯಿದೆ ನಾವು ಸ್ಟಾರ್ಟ್ ಮಾಡಿ.
ಈ ಕೆಲಸ ಬೇರೆ ಕಡೆ ಕೆಲಸ ಮಾಡ್ತಿರುವಾಗ ಜವಾಬ್ದಾರಿಗಳು ತಗೊಳ್ಳೋದಕ್ಕೆ ಅಂದರೆ ಏನೋ ಒಂದು ಆಯೋಜನೆ ಮಾಡ್ತೀರಾ, ಅದೇನೋ ಕೆಡ್ತು ಅಂತಂದರೆ ಅನ್ನಿಸ್ಕೊಳ್ಳೋಕ್ಕಿರ್ಬೋದು, ಹೊಗಳಿಸ್ಕೊಳ್ಳೋಕ್ಕಿರ್ಬೋದು, ಎಲ್ಲದಕ್ಕೂ ಯಾರೋ ಬೇರೆಯವರು ರೆಡಿಯಾಗಿರ್ತಾರೆ. ನೀವು ಏನು ಹೇಳ್ತಾರೋ ಅಸೈನ್ ಮಾಡಿದ ಕೆಲಸಗಳನ್ನಷ್ಟೇ ಪೂರೈಸ್ಕೊಡೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಇದು ಬಿಟ್ಟು ಇದನ್ನೆಲ್ಲ ನಾನೇ ತಲೆ ಮೇಲೆ ಹೊತ್ಕೊತೀನಿ ಅನ್ನೋ ಧೈರ್ಯ ಹೇಗೆ ಮಾಡಿದ್ರಿ?
ಅವತ್ತು ಆ ಧೈರ್ಯ ತೊಗೊಂಡಿದ್ದಕ್ಕೇ ಇವತ್ತು ನಾವು ಏನೋ ಮಾಡೋಕ್ಕಾಗಿರೋದು. ಯಾಕಂದರೆ ಅವತ್ತು ನಾವು ಓಕೆ ಇನ್ನೊಬ್ರದ್ದು ಅಲ್ ಅಲ್ವಾ ಪರವಾಗಿಲ್ಲ, ನಾವು ಎಷ್ಟು ಹೇಳಿದೀವೋ ಅಷ್ಟು ಮಾಡೋಣ ಅನ್ನೋದನ್ನು ಆ ಆ್ಯಟಿಟ್ಯೂಡಲ್ಲಿ ನಾವು ಕೆಲಸ ಮಾಡಿದ್ರೆ ನಾವು ಇವತ್ತು ಇಲ್ಲಿ ತಲುಪಕ್ಕೆ ಆಗ್ತಾ ಇರಲಿಲ್ಲ. ಅವತ್ತು ನಾವು ಎಷ್ಟು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಪ್ರತಿ ಒಂದನ್ನು ನಮ್ಮ ಇವೆಂಟು ಅಂತ ಮಾಡಿ ಸಾಧಿಸಿದ್ದಕ್ಕೋಸ್ಕರನೇ ಇವತ್ತು ನಾವು ನಮ್ಮ ಸ್ವಂತವಾಗಿ ಮಾಡಿ ನಮಗೆ ನಾಲ್ಕು ಜನ ಆ ಥರ ಮಾಡಿಕೊಡ್ತಾ ಇದ್ದಾರೆ.
ಈ ಒಂದು ಉದ್ಯಮಕ್ಕೆ ನೀವು ಹೆಜ್ಜೆ ಇಟ್ರಿ, ನಿಮಗೆ ಒಂದು ಇವೆಂಟ್ ಮ್ಯಾನೇಜ್ಮೆಂಟದು ಬ್ಯಾಕ್ಗ್ರೌಂಡ್ ಇತ್ತು, ಒಂದು ಅನುಭವ ಇತ್ತು, ಹಾಗಾಗಿ ನೀವು ಇಲ್ಲಿ ಹೆಜ್ಜೆ ಇಟ್ರಿ. ಆದ್ರೂ ಕೂಡ ಒಂದು ಲೇಔಟ್ ಹಾಕ್ಕೋಬೇಕಾಗತ್ತೆ, ಏನೇನೆಲ್ಲ ಮಾಡಬೇಕಾಗತ್ತೆ, ಯಾರ್ಯಾರನ್ನೆಲ್ಲ ಸೇರಿಸ್ಕೋಬೇಕಾಗತ್ತೆ, ಇನ್ವೆಸ್ಟ್ಮೆಂಟ್ ಏನಿರುತ್ತೆ, ಇದನ್ನೆಲ್ಲ ಹೇಗೆ ಪ್ಲ್ಯಾನ್ ಮಾಡಿದ್ರಿ?
ಒಂದು ಕಂಪನಿ ಅಂತ ಸ್ಟಾರ್ಟ್ ಮಾಡಬೇಕಾದ್ರೆ first experience very important event ಮ್ಯಾನೇಜ್ಮೆಂಟಲ್ಲಿ. ಯಾಕಂದರೆ this is not a theoretical job, this is a very very practical job. ಸೈಟಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದಕ್ಕೆ ಗೊತ್ತಿರಬೇಕು. ನಮಗೆ ಬೇಕಾಂತ ಜನ, ವೆಂಡರ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡಿ, ಒಂದು ಟ್ರಸ್ಟ್ ಬಿಲ್ಡ್ ಮಾಡಿ, ಅವ್ರ ಜೊತೆ ಕೆಲಸ ಮಾಡಿ, ಅವ್ರು ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡು ಆಮೇಲೆ ನೀವು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಇದೆಲ್ಲ ಮಾಡಿ ಒಂದು ಎಕ್ಸ್ಪೀರಿಯನ್ಸ್ ಬಂದ ಮೇಲೇ ನೀವು ಈ ಒಂದು ಇದನ್ನು ಸ್ಟಾರ್ಟ್ ಮಾಡೋಕ್ಕಾಗತ್ತೆ. ಸೊ ಅದರ್ ದ್ಯಾನ್ that, ನೀವು ಇವಾಗ ಕಂಪ್ನಿ ಅನ್ನೋದನ್ನು ಸ್ಟಾರ್ಟ್ ಮಾಡಬೇಕು ಅಂದಾಗ ನಿಮಗೆ ಬೇಸಿಕ್ ಒಂದು ಮೂರು ನಾಲ್ಕು ಡಿಪಾರ್ಟ್ಮೆಂಟ್ಸ್ ಅಂತೂ ಡೆಫಿನೆಟ್ಲಿ ಬೇಕೇ ಬೇಕು ನಿಮಗೆ. ಆಫೀಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಕೌಂಟ್ಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆಮೇಲೆ ಪ್ರೊಡಕ್ಷನ್ ಅಸಿಸ್ಟೆಂಟ್ಸ್ ಬೇಕಾಗುತ್ತೆ ನಿಮಗೆ.
ನಿಮ್ಗೆ
ಸೊ ಇದೆಲ್ಲ ನಿಮಗೆ ಖಂಡಿತ ಈ ಡಿಪಾರ್ಟ್ಮೆಂಟ್ಸ್ ಎಲ್ಲ ನಿಮಗೆ ಬೇಕೇ ಬೇಕು. Coming to investment part of it, investment ಅನ್ನೋದು ಸುಮಾರು ಕಡೆ ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನೋದು ಝೀರೋ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ. There is a lot of investment here. ನಿಮಗೆ depending on what scale you want to do. ನೀವು ಇವಾಗ ಸಣ್ಣದಾಗಿ ಒಂದು ಬರ್ತ್ಡೇಸ್ ಅಂತ ಮಾಡ್ಕೋತೀವಿ ಅಂದರೆ ನಿಮಗೆ ತುಂಬ ಕಡಿಮೆ ಇನ್ವೆಸ್ಟ್ಮೆಂಟ್ ಬೇಕು.
ಓಕೆ. ಹ್ಞೂ
ಸ್ವಲ್ಪ ಕಾರ್ಪೊರೇಟ್ ಲೆವೆಲಲ್ಲಿ ಹೋಗ್ತಾ ಇದ್ದೀರಾ ಅಂದರೆ ಸ್ವಲ್ಪ ಜಾಸ್ತಿ ಬೇಕು. ವೆಡ್ಡಿಂಗ್ ಅಂತ ಹೋಗ್ತಾ ಇರ್ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು. Based on how much inventory you decide to have, the level of investment will definitely change accordingly.
ಹ್ಞೂ ಆದರೆ ಇದು ಒಂದು ಏನಂದರೆ, ಇಲ್ಲಿ ಹ್ಯೂಮನ್ ರಿಸೋರ್ಸ್ ತುಂಬ ಪ್ರಮುಖವಾದ ಪಾತ್ರವನ್ನು ಪ್ಲೇ ಮಾಡುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಂದು ವಿಭಾಗದಲ್ಲೂ ಮಾನವ ಸಂಪನ್ಮೂಲ, ಅವರ ಶಕ್ತಿ ನಿಮಗೆ ಬೇಕು. ಈಗ ಒಂದು ವಿವಾಹದ ಸ್ಥಳವನ್ನು ಗುರುತಿಸೋದ್ರಿಂದ ಹಿಡಿದು ಎರಡು ಬೇರೆ ಬೇರೆ ಸಂಸ್ಕೃತಿಯ ಜನರನ್ನು ಒಗ್ಗೂಡಿಸುವಂಥ ಪ್ರಯತ್ನ ನೀವು ಮಾಡ್ತಿರುವಾಗ ಒಂದು ಸಣ್ಣ ತಪ್ಪು ಕೂಡ ಅಲ್ಲಿ ದೊಡ್ಡದಾಗಿ ಕಾಣಿಸ್ಬಿಡತ್ತೆ, ನಿಮ್ಮ ಜವಾಬ್ದಾರಿಗೆ ಒಂದು ಕಳಂಕ ತಂದ್ಬಿಡತ್ತೆ. ಸೊ ಹಾಗಿದ್ದಾಗ ಈ ಒಂದು ಜವಾಬ್ದಾರಿ, ಎರಡು ಫ್ಯಾಮಿಲಿಯನ್ನು ಒಟ್ಟಿಗೆ ತರೋದು, ಎರಡು ಕುಟುಂಬಗಳನ್ನು ಒಪ್ಪಿಸುವಂಥದ್ದು ಕಾರ್ಯ, ಅಲ್ಲಿ H R plays a important role. ಹೇಗೆ ಮಾಡ್ತೀರಾ ಅದನ್ನು?
People skills is very very important in this job. ಯಾಕಂದರೆ ಇವಾಗ ನಮ್ಮ ಹತ್ರ ಮೋಸ್ಟ್ಲಿ ಒಂದು ಕ್ಲೈಂಟ್ ಬರ್ತಾರೆ, ಒಂದು ಕಡೆಯವರು ಬರ್ತಾರೆ. ಆವಾಗ ಅವರನ್ನು ಮಾತಾಡಿ ಕನ್ವಿನ್ಸ್ ಮಾಡಿ ಅವರನ್ನು ಇಂಪ್ರೆಸ್ ಮಾಡಿದ್ರೇನೆ you will have something to do later on. It is very important you understand both the cultures, see what pleases them, what eases them into this.
ಹ್ಞೂ
ಅದನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಾವು
ಈಗ ನಿಮ್ಮನ್ನು ಅಪ್ರೋಚ್ ಮಾಡೋದು ಒಂದು ಕುಟುಂಬದವರು, ಆದರೆ ಎರಡೂ ಕುಟುಂಬಗಳಿಗೂ ನೀವು ಒಪ್ಕೊ ಒಪ್ಪಿಗೆ ಆಗಬೇಕು.
ಮೋಸ್ಟ್ಲಿ ಇವಾಗ ಯಾವಾಗಲೂ ಅದೇ ಥರ ಇರಲ್ಲ.
ಹ್ಞೂ ಹ್ಞೂ
ಮೋಸ್ಟ್ಲಿ ಒಂದು ಕಲ್ಚರ್ ಫಾಲೋ ಮಾಡೋರು ಇರ್ತಾರೆ.
ಹ್ಞೂ
ಸಮ್ಟೈಮ್ಸ್ ನಮ್ಮದು ಒಂದು ಅರ್ಧ ಇರಲಿ, ನಿಮ್ಮದೊಂದು ಅರ್ಧ ಇರಲಿ ಅಂತ they will divide the day into two parts and decide to have it in in both the ways.
parts ಹ್ಞೂ
So ಅಂಥದ್ರಲ್ಲಿ ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಮಾಡ್ತೀವಿ. ಸೊ ಅಂಥದ್ರಲ್ಲಿ it's not a problem.
ಹ್ಞೂ
So they will be in a middle ground.
ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಏನು ಅಂತಂದರೆ, ಒಂದು ವಿವಾಹ ಆಯೋಜನೆ ಅಂತಂದಾಗ ಬರೀ ಶಾಸ್ತ್ರ ಸಂಪ್ರದಾಯ ಇಷ್ಟು ನೋಡೋದಲ್ದಿರ ಬೇರೆ ಬೇರೆ ಉದ್ಯಮಗಳನ್ನು ನೀವು ಕೋಆರ್ಡಿನೇಟ್ ಮಾಡ್ತಾ ಹೋಗಬೇಕಾಗತ್ತೆ, ಸಂಯೋಜಕರಾಗಿ ಕೂಡ ನೀವು ಕೆಲಸ ಮಾಡ್ತಾ ಹೋಗಬೇಕಾಗತ್ತೆ. ಆ ಬೇರೆ ಬೇರೆ ಉದ್ಯಮಗಳು ನಿಮ್ಮ ಜೊತೆ ಸೇರುವಂಥದ್ದು ಯಾವ್ದ್ಯಾವುದು?
ಇವಾಗ ನಮ್ಮ ಜೊತೆ ಮೇಯ್ನಾಗಿ ಹೇಳಕ್ಕೋದ್ರೆ ಒಂದು twenty five thirty different industries come together to put a wedding. Different different industries like that are flower decoration ಆಗಿರ್ಬೋದು, decorative lighting industry, audio visual industry, printing industry, fabrication. Fabrication plays a very very big role in putting anything together. ಆಮೇಲೆ ಫೋಟೋಗ್ರಫಿ ಆಗಿರ್ಬೋದು, ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು, ಈ ಥರ ಸುಮಾರು ಇಂಡಸ್ಟ್ರಿಗಳು involved in wedding planning.
ಹ್ಞೂ
So ಇವರೆಲ್ಲ ಜೊತೆಗೆ ಬಂದ್ರೇ we can put a show that will impress everybody that comes into a wedding.
ಈಗ ನೀವು ಯಾವ ಯಾವ Industry ನಿಮ್ಮ ಜೊತೆ ಸೇರ್ತಾರೆ ಅನ್ನೋದನ್ನು ಹೇಳಿದ್ರಿ, ಆ ಉದ್ಯಮಗಳು ಹೇಗೆಲ್ಲ ಸೇರ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಎಕ್ಸ್ಪ್ಲೈನ್ ಮಾಡ್ಬೋದಾ?
ಸೊ ಹೇಗೆ ಹೇಗೆ ಸೇರ್ತಾರೆ ಅಂದರೆ, ಇವಾಗ ನಾವು ಪ್ರತಿ ಒಂದು ಇವಾಗ ಫ್ಲವರ್ ಡೆಕೋರೇಷನ್ ಅನ್ನೋದನ್ನು ನಾವು ತಗೊಂಡ್ರೆ ಇವಾಗ ನಮಗೆ that is the most important important part. ಇವಾಗ ಡೆಕೋರೇಷನ್ ನಾವು ಬರ್ತೀವಿ, ಸ್ಟಾರ್ಟಿಂಗಿಂದ ನಿಮಗೆ ಸ್ಟೇಜ್ ತನಕನೂ ಡೆಕೋರೇಷನ್ ಬೇಕು. ಪ್ರಿಂಟಿಂಗ್ ಅನ್ನೋದು ಇವಾಗ ನಿಮಗೆ ಬೋರ್ಡ್ ಆಗಿರ್ಬೋದು, welcome board ಆಗಿರ್ಬೋದು, ಇಂಥದ್ದೆಲ್ಲ ಇರ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕರೆಕ್ಟ್.
ಮೊದಲಿಗೆ ಇನ್ವಿಟೇಷನ್ಸಿಂದ.
ಇನ್ವಿಟೇಷನ್ಸ್ is the, ನಾವು ಮದುವೆ ಕರೆಯೋದಕ್ಕಿಂತ ಮುಂಚೆ, ಮದುವೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ invitation is the most important part. So ಅದನ್ನೂ ಒಂದು ಇಂಡಸ್ಟ್ರಿನೇ. ಸೊ ಆ ಇಂಡಸ್ಟ್ರಿಯಲ್ಲಿ ನಮಗೆ invitation printing industry is where we start with. Then after that all the other print material also follows by in the wedding. ಆಮೇಲೆ next when we go to lighting industry, ಇವಾಗ ನಮಗೆ ಓಪನ್ ವೆನ್ಯೂ ವೆಡ್ಡಿಂಗ್ಸ್ ಇರ್ಬೋದು. ಇವಾಗ that is what is trending in the market. So ನಿಮಗೆ ಆ ಒಂದು ಇಂಡಸ್ಟ್ರಿಯಲ್ಲಿ ಬ ಹೆಂಗಂದರೆ ಲೈಟಿಂಗ್ ಕಂಪ್ಲೀಟ್ಲಿ ವೆನ್ಯೂ ಲೈಟಿಂಗ್ ಎಲ್ಲ ಮಾಡೋರು, ಅದು ಒಂದು ಸ್ಪೆಸಿಫಿಕ್ Industry. ಆಮೇಲೆ ಫೋಟೋಗ್ರಫಿ, ಇದನ್ನೆಲ್ಲ ಕವರ್ ಮಾಡೋದು is the most important thing, because that is what you take back from the wedding, that is the main thing. ಆಮೇಲೆ ನಿಮಗೆ ಫ್ಯಾಬ್ರಿಕೇಷನ್ ಅನ್ನೋದು ಬಂದ್ಬಿಟ್ಟು ನಿಮಗೆ ಸ್ಟೇಜಿಂದ ಹಿಡ್ದು ಡಿಸೈನ್ಸ್ ಆಫ್ ಮೆಟಲ್ ಫ್ಯಾಬ್ರಿಕೇಷನ್, ಇದೆಲ್ಲ ಇದು ಪ್ರಾಪ್ಸ್ ಅನ್ನೋದು ನಾವೇನು ಯೂಸ್ ಮಾಡ್ತೀವಿ ವೆಡ್ಡಿಂಗ್ ಇಂಡಸ್ಟ್ರಿಯಲ್ಲಿ, ಇದೆಲ್ಲನೂ ಒಂದು Industry.
ಅಂದರೆ ಇವಾಗ ನೀವು ನಿಮ್ಮ ಹತ್ರ ಯಾರೋ ಒಬ್ಬರು ಗ್ರಾಹಕರು ಬರ್ತಾರೆ ನಿಮ್ಮ ಸೇವೆಯನ್ನು ಕೇಳಿಕೊಂಡು ಅಂತ ಇಟ್ಕೊಳ್ಳೋಣ. ಆವಾಗ ನೀವು ಅವ್ರಿಗೆ ಏನೇನೆಲ್ಲ ಕೊಡ್ತಾ ಹೋಗ್ತೀರಾ?
ಸೊ ನಾವು ವೆಡ್ಡಿಂಗ್ ಪ್ಲ್ಯಾನಿಂಗ್ ಅಂದಮೇಲೆ ಯಾವುದೇ ಒಂದು ಸರ್ವಿಸನ್ನು ಮಿಸ್ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಇನ್ವಿಟೇಷನ್ ಪ್ರಿಂಟಿಂಗಿಂದ ಹಿಡ್ದು ತಾಂಬೂಲ ಕೊಟ್ಟು ಕಳ್ಸೋ ತನಕನೂ ಪ್ರತಿಯೊಂದು ಸರ್ವಿಸನ್ನು ಆಫರ್ ಮಾಡ್ತೀವಿ.
ಹ್ಞೂ
So in specific venue, choosing the venue, venue select ಮಾಡೋದು, ಆಮೇಲೆ ಅಲ್ಲಿಂದ ನೆಕ್ಸ್ಟು
ಹ್ಞೂ ಓ, ಅಂದರೆ ಬೇರೆ ಬೇರೆ ಲೊಕೇಶನ್ಸು ಎಲ್ಲೆಲ್ಲಿದೆ, ಖಾಲಿ ಇದೆ, ಯಾವುದನ್ನು ಅವರ ಬಂಡವಾಳಕ್ಕೆ ತಕ್ಕಂಗೆ ಬಳಸ್ಕೋಬೋದು, ಇದನ್ನು ಕೂಡ ನೀವು ತೋರಿಸ್ಕೊಡ್ತೀರ.
ನಾವು ಸಜೆಸ್ಟ್ ಮಾಡ್ತೀವಿ.
ಓಕೆ.
ಸೊ ಅದು ಆಮೇಲೆ ನಿಮಗೆ ಲಾಜಿಸ್ಟಿಕ್ಸ್, ಇವಾಗ ನಿಮ್ಮ ಗೆಸ್ಟ್ಸ್ನ ಕರ್ಕೊಂಡು ಬಂದು ವಾಪಸ್ ತಲುಪಿಸೋದು ಕೂಡ ನಮ್ಮ ಜವಾಬ್ದಾರಿನೇ.
ಹ್ಞೂ ಅಂದರೆ ಟ್ರಾನ್ಸ್ಪೋರ್ಟೇಷನ್ನು,
ಎಸ್, ನಾವು basically guest management.
Okay, guest management. ಅಂದರೆ ಈಗ ಬೇರೆ ಊರಿಂದ ಬರ್ತಿರೋರಾದರೆ ಅವರು ಇಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಬೇಕಾ, ಅಥವಾ ಇದೇ ಊರಿನವರಾದರೆ ಎಷ್ಟು ರೂಮ್ಸ್ ಬೇಕಾಗತ್ತೆ, ಎಲ್ಲಿರಬೇಕಾಗತ್ತೆ, ಈ ವಾಸ್ತವ್ಯದ ಬಗ್ಗೆನೂ ನೀವು ನೋಡ್ಕೊಳ್ತೀರಾ?
ಹೌದು ಹೌದು ಹೌದು.
ಓಕೆ.
ಅದಾದಮೇಲೆ decoration for the complete venue.
ಹ್ಞೂ ಈಗ ವೆನ್ಯೂ ಅಂತ ಅಲ್ದಿರ ಈಗ ಮನೆಯಲ್ಲೂ ಡೆಕೋರೇಷನ್ ಎಷ್ಟೋ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಆಮೇಲೆ ನೆಕ್ಸ್ಟ್ ಖಂಡಿತ ಇವಾಗ ನಾವು ಚಪ್ರ ಹಾಕೋದ್ರಿಂದ ಹಿಡ್ದು
ಹ್ಞೂ
ಎಲ್ಲನೂ ಮಾಡಿಕೊಡ್ತೀವಿ ಅವ್ರಿಗೆ.
ಹ್ಞೂ
ಮನೆ ಡೆಕೋರೇಷನ್ ಆಗಿರ್ಬೋದು, ಸಣ್ಣ ಪುಟ್ಟ ಇವೆಂಟ್ಸ್ ಇರ್ಬೋದು, ಮೆಹಂದಿ ಇರ್ಬೋದು, ಸಂಗೀತ ಇರ್ಬೋದು, ಮನೇಲಿ ಸಣ್ಣ ಚಿಕ್ಕ ಚಿಕ್ಕ ಇವೆಂಟ್, ಹಲ್ದಿ ಇರ್ಬೋದು.
ಹ್ಞೂ ಹ್ಞೂ ಸೊ ಅಲ್ಲಿಗೆ ಆ ಚಿಕ್ಕ ಉದ್ದಿಮೆದಾರರು, ಮೆಹಂದಿ ಆರ್ಟಿಸ್ಟ್ ಅವರು ಕೂಡ ಸೇರ್ಕೊತಾರೆ ಇದರಲ್ಲಿ.
ಖಂಡಿತ.
ಓಕೆ,
ಸೊ ಅಲ್ಲಿ ಅಲ್ಲಿಂದ ನೆಕ್ಸ್ಟ್ ನಿಮಗೆ ವೆನ್ಯೂ ಡೆಕೋರೇಷನ್ ಆದಮೇಲೆ ಕೇಟ್ರಿಂಗ್. ನೀವು ಮದುವೆಯಲ್ಲಿ ತುಂಬ ಜ್ಞಾಪಕ ಇಟ್ಕೊಂಡು ಏನು ಅಂದರೆ ಊಟ.
ಹೌದು.
ಸೊ ಅದೊಂದು ಇಂಪ್ರೆಸ್ ಆಗಬೇಕು, ಅದೇ ಅದೇ ಮೇಯ್ನಾಗಿ ಇಂಪ್ರೆಸ್ ಆಗಬೇಕಾಗಿರೋದು ನಿಮಗೆ.
ಅದು ಸೆಲೆಕ್ಟ್ ಮಾಡೋದಕ್ಕೆ ಮೆನು ಕೂಡ ನೀವೇ ಕೊಡ್ತೀರಾ?
ಸೊ ಮೆನ್ಯೂ ಸೆಲೆಕ್ಷನ್ನಿಂದ ಕೇಟ್ರಿಂಗ್ ಮಾಡೋ ತನಕನೂ ಕಂಪ್ಲೀಟ್ ಸರ್ವಿಸಸ್ ನಾವು ಕೊಡ್ತೀವಿ.
ಇಲ್ಲಿ ಫುಡ್ Industry ಇನ್ವಾಲ್ವ್ ಆಗುತ್ತೆ ನಿಮಗೆ.
ಖಂಡಿತವಾಗ್ಲೂ.
ಓಕೆ ಓಕೆ ಈಗ ನಮ್ಮ ನಾವು ಕಂಡ ಹಾಗೇ ಒಂದು ಚಿಕ್ಕ, ಅತಿ ಚಿಕ್ಕದು ಅಂದರೆ ಮೆಹಂದಿ ಕಲೆಗಾರರು ಬಂದರು. ಅದಾದಮೇಲೆ ನೀವು ಇನ್ವಿಟೇಷನ್ ಪ್ರಿಂಟ್ ಮಾಡೋದಕ್ಕೆ ಪ್ರಿಂಟಿಂಗ್ Industry, ಮತ್ತು ಆ ಇದರಲ್ಲಿ ಬೋರ್ಡ್ಗಳು ಹಾಕೋದಕ್ಕೆ, ವೆನ್ಯೂನಲ್ಲಿ ಬೋರ್ಡ್ ಹಾಕೋದಕ್ಕೆ, ಛತ್ರದಲ್ಲಿರಬಹುದು, ವೆಡ್ಡಿಂಗ್ ಹಾಲಲ್ಲಿರ್ಬೋದು, ಅದಕ್ಕೆ ಪ್ರಿಂಟಿಂಗ್ ಇಂಡಸ್ಟ್ರಿನವ್ರು ಬರ್ತಾರೆ. ಮತ್ತು ಲೈಟಿಂಗ್ ಇಂಡಸ್ಟ್ರಿನವ್ರು ಬಂದರು. ಇದಾದ ಮೇಲೆ ಡೆಕೋರೇಟರ್ಸ್ ಬಂದರು, ಅಂದರೆ ಫ್ಲವರ್ ವೆಂಡರ್ಸು, ಹೂಮ್ ಇದ್ರನ್ನವರು ವ್ಯಾಪಾರಿಗಳು, ಇವರನ್ನ ಸೇರಿಸ್ಕೊತೀರ.
ಹೌದು.
ಇದಾದಮೇಲೆ
ಸೊ ಇದಾದಮೇಲೆ ನಿಮಗೆ ಸ್ಟೇಜ್, ಫ್ಯಾಬ್ರಿಕೇಷನ್, ಕಾರ್ಪೆಟ್, ಆಮೇಲೆ ಇದನ್ನೆಲ್ಲ ಚೇರ್ಸ್, ನಿಮಗೆ complete tent house industry also will be involved in this, because ನಿಮಗೆ chair, table, all these things are very very important.
ಚೇರ್ಸು. ಓಕೆ. ಹ್ಞೂ ಹ್ಞೂ ಈಗ ನೀವು ಹೇಳ್ದಾಗೆ ಎಷ್ಟೋ ಜನ ಓಪನ್ ವೆನ್ಯೂಸ್, ರೆಸಾರ್ಟ್ಗಳಲ್ಲಿ ಮದುವೆ ಮಾಡ್ತಾರೆ ಅಂತಂದಾಗ ಅದಕ್ಕೆ ಬೇಕಾದಂಥ ವೇದಿಕೆಯನ್ನು ಕೂಡ ನೀವು ಪ್ರೊವೈಡ್ ಮಾಡಬೇಕಾಗತ್ತೆ.
ಕರೆಕ್ಟ್.
ಅದಕ್ಕೆ ಡಿಸೈನ್ ಡಿಸೈನ್ಸ್ ನೀವೇ ಕೊಡ್ತೀರಾ ಅಥವಾ ಡಿಸೈನರ್ಸ್ನ ಇನ್ವಾಲ್ವ್ ಮಾಡ್ತೀರಾ?
ಸೊ ಇವಾಗ some amount of design has to be in you as a wedding planner, because ಆ ಒಂದು ಡಿಸೈನ್ ಅನ್ನೋದನ್ನು ನಾವು ನಾವೊಂದು ಪ್ಲ್ಯಾನ್ ಮಾಡಿಕೊಂಡ್ರೇ ನಾವು we can impress the client with ಏನೋ ಈ ಥರ ಮಾಡಿಕೊಡ್ತೀವಿ ಅಂತ ನಾವು ಹೇಳ್ಬೋದು.
ಹ್ಞೂ
ಸೊ ಆ ಒಂದು ಅದಲ್ಲದೆ ನಮಗೆ ಸ್ವಲ್ಪ designers ext I mean outside designers also we are involved in this process.
ಹೊರಗಡೆಯಿಂದ. ಹ್ಞೂ Okay. So ಈ ಇದು ಇಷ್ಟು ಆಯಿತು. ಈಗ ಏನೋ ಒಂದು ವೆನ್ಯೂ ಡಿಸೈಡ್ ಆಯಿತು, ಅದನ್ನು ನೀವು ಕೊಟ್ರಿ, ಅವರ ಬಂಡವಾಳಕ್ಕೆ ತಕ್ಕಂಥ ಜಾಗವನ್ನು ಹುಡುಕೊಟ್ರಿ, ಅಲ್ಲಿ ಅಲಂಕಾರ ಎಲ್ಲ ಮಾಡಿದ್ರಿ. ಇದಾದಮೇಲೆ ಫುಡ್ Industry ಹೇಗೆ ಬರುತ್ತೆ?
ಸೊ ವೆಡ್ಡಿಂಗಲ್ಲಿ the main part is food only.
ಹ್ಞೂ
ಯಾಕಂದರೆ ಇವಾಗ ಒಂದು ಎರಡು ದಿನದ ವೆಡ್ಡಿಂಗ್ ತೊಗೊಂಡ್ರೆ ನಿಮಗೆ almost six to eight times food is there.
ಹ್ಞೂ ಹೌದು.
So breakfast, lunch, dinner, high tea ಇದೆಲ್ಲನೂ ಬರುತ್ತೆ. ಸೊ ಕೇಟ್ರಿಂಗ್ ಅನ್ನೋದು ಒಂದು the most important part of wedding is what I would say.
ಈಗ ಇಷ್ಟೂ ಜನಗಳು ನಿಮ್ಮ ಜೊತೆ ಕೆಲಸ ಮಾಡ್ತಿರ್ತಾರೆ ಅಂತಂದಾಗ ಅವರನ್ನು ಇಷ್ಟು ಇವರು ನಮ್ಮ ಟೀಮಲ್ಲಿರೋರು ಅಂತ ಗುರುತಿಸ್ಕೊಂಡು ಅವ್ರನ್ನ ನಿಮ್ಮ ಜೊತೆಗೆ ಇಟ್ಕೊತೀರಾ ಅಥವಾ ಒಂದೊಂದು ಬಾರಿಗೂ ಬೇರೆ ಬೇರೆಯವ್ರನ್ನ ಬದಲಾಯಿಸ್ತಾ ಹೋಗ್ತೀರಾ?
ಇವಾಗ ನಾವೊಂದು ಮೆಜಾರಿಟಿ ತೊಗೊಂಡ್ರೆ ನಮ್ಮ ಕಂಫರ್ಟ್ ಲೆವೆಲಲ್ಲಿ ಕೆಲಸ ಮಾಡೋದಕ್ಕೆ ನಾವು ಒಬ್ಬ ಮೋಸ್ಟ್ಲಿ ಒಂದೊಂದು ಟೀಮ್ನ ಚೂಸ್ ಮಾಡಿಬಿಟ್ರೆ ಅವ್ರ ಜೊತೆನೇ ಒಂದು ಕೆಲಸ ಮಾಡ್ಕೊಂಡು ಬಂದಿರ್ತೀವಿ. ಇವಾಗ ನಮ್ಮ ಕೇಸಲ್ಲಿ we have worked with people for over ten twelve years with the same set of vendors, because ಏನಂದರೆ ರಿಲಯಬಿಲಿಟಿ, ಟ್ರಸ್ಟ್ ವರ್ದಿ, ಅದೊಂದು ತುಂಬ ಮುಖ್ಯವಾದಂಥ ವಿಷಯ.
ನಂಬಿಕೆ. ಹ್ಞೂ
ಯಾಕಂದರೆ ಈ ಇಂಡಸ್ಟ್ರಿಯಲ್ಲಿ ಸೆಕೆಂಡ್ ಚಾನ್ಸ್ ಅನ್ನೋದಿಲ್ಲ.
ಹ್ಞೂ
ನಾವೇನು ಮಾಡ್ತೀವೋ ಫಸ್ಟ್ ಶಾಟಲ್ಲೇ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು, ಸಾಧ್ಯನೇ ಇಲ್ಲ.
ಆ ದಿನ ಅಯ್ಯೋ ಸಾರಿ ಹಿಂಗಾಯ್ತು ಅಂತ ಹೇಳಕ್ ಬರೋದಿಲ್ಲ. ಹ್ಞೂ
ಯಾಕಂದರೆ ಯಾರೋ ನೀವು ಕ್ಲೈಂಟ್ ನಿಮ್ಮನ್ನು ನಂಬಿ ಅವರು ಸ್ಪೆಷಲ್ ಡೇನ ನಿಮಗೆ ಇಂಟ್ರೆಸ್ಟ್ ಮಾಡಿರ್ತಾರೆ.
ಹೌದು ಹೌದು,
ಸೊ ಆ ಒಂದು ಮೊಮೆಂಟಲ್ಲಿ ನಾವು ಸಾರಿಯನ್ನು ಇದು ಹೇಳೋದು ದೊಡ್ಡ ವಿಷಯ ಅಲ್ಲ, ಮಾಡಿ ತೋರಿಸ್ಬೇಕು, ಅದೇನೇ ದೊಡ್ಡ ವಿಷಯ.
ಬಳಸೋಕ್ಕಾಗೋದೇ ಇಲ್ಲ.
ಯಾಕಂದರೆ ಸೆಕೆಂಡ್ ಚಾನ್ಸ್ ಅನ್ನೋದು ನಮಗೆ ಇದರಲ್ಲಿ ಸಿಕ್ಕೋದಿಲ್ಲ.
ಅದು ಒಂದು. ಇನ್ನೊಂದು, ಆ ನಂಬಿಕೆ ಇರೋ ವ್ಯಕ್ತಿಗಳು ಬದಲಾಗುವಂಥ ಪರಿಸ್ಥಿತಿ ಬಂದ್ಬಿಡೋಕ್ಕೆ ಸಾಧ್ಯ ಇರುತ್ತಾ?
ಇವಾಗ ಹೆಂಗಂದರೆ ನಮ್ಮ ಇನೋವೇಷನಿಗೆ ತಕ್ಕಂಗೆ ನಾವು ಚೇಂಜ್ ಮಾಡಿಕೊಂಡು ಹೋಗ್ಬೋದು. ಇವಾಗ ಚಿಕ್ಕದ್ರಿಂದ ದೊಡ್ಡ ಸರ್ವಿಸ್ ಕೊಡೋ ತನಕ ಒಂದೇ ಇಂಡಸ್ಟ್ರಿಯಲ್ಲಿ ಬೇರೆ ಬೇರೆ ಥರ ಜನ ಇರ್ತಾರೆ. ಸೊ ಯಾವ ನಮ್ಮ ಯಾವ ಇವೆಂಟ್ ಪ್ರಕಾರ, ನಮ್ಮ ಇವೆಂಟ್ ಸೈಜ್ ಪ್ರಕಾರ ನೋಡಿಕೊಂಡು we can choose the vendors. But ಈ ಇವೆಂಟ್ ಇಂಡಸ್ಟ್ರಿಯಲ್ಲಿ ಇರಬೇಕು ಅಂದರೆ ಅವ್ರು ಟ್ರಸ್ಟ್ ವರ್ದಿಯಾಗಿರಬೇಕು, ನಾವು ಟ್ರಸ್ಟ್ ವರ್ದಿಯಾಗಿರಬೇಕು. ಆವಾಗಲೇ ಈ ಇಂಡಸ್ಟ್ರಿಯಲ್ಲಿ ನಾವು ಸರ್ವೈವ್ ಮಾಡೋಕ್ಕಾಗೋದು.
ನಾನು ಯಾಕೆ ಕೇಳಿದೆ ಅಂತಂದರೆ ಈ ಮಾತನ್ನು, ಈಗ ಯಾವುದೋ ಒಬ್ಬರನ್ನ ಈಗ ನಿಮ್ಮದೇ ಆದ ಒಂದು ಟೀಮ್ ಇಟ್ಕೊಂಡಿರ್ತೀವಿ ಅಂತ ಹೇಳಿದ್ರಿ, ಇವರೆಲ್ಲರೂ ನಿಮ್ಮ ಜೊತೆಗೆ ಕೆಲಸ ಮಾಡ್ತಿರ್ತಾರೆ. ತಿಳಿದೋ ತಿಳಿದೇನೋ ಏನೋ ಒಂದು ಘಟನೆ ಸಂಭವಿಸುತ್ತೆ, ಯಾರೋ ಒಬ್ಬರು ನಿಮ್ಮ ಜೊತೆ ಸೇರೋಕ್ಕಾಗಲ್ಲ, ಒಪ್ಕೊಂಡಿರ್ತಾರೆ, ಸೇರೋಕ್ಕಾಗಲ್ಲ. ಹೇಗೆ ಆ ಒಂದು ಕ್ಷಣವನ್ನು ಮ್ಯಾನೇಜ್ ಮಾಡೋದು ಹೇಗೆ ಅಂತ?
ನಾವು ಇದನ್ನು ಒಂದು ಸ್ವಲ್ಪ we have to foresee what is going to happen. Without that it is very difficult. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ರಿಪೀ replacing people is not easy in this industry, because wedding ಅನ್ನೋದು ನಿಮಗೆ ರಾತ್ರಿಯಿಂದ ಬೆಳಿಗ್ಗೆ ಅಷ್ಟೊತ್ತಿಗೆ ನಿಮಗೆಲ್ಲ ಕೆಲಸ ಮುಗ್ದಿರಬೇಕು. ಒಬ್ಬರು ಮಲಗಿ ಎದ್ದೇಳಷ್ಟೊತ್ತಿಗೆ ನಾವೆಲ್ಲನೂ ರೆಡಿ ಮಾಡಿರ್ತೀವಿ. ಸೊ ಆ ಒಂದು ಲಾಸ್ಟ್ ಮೂಮೆಂಟ್ ಚೇಂಜಸ್, ನಾವು last moment hiccups, God's grace we have never had it. So because people have been very very trustworthy and very very sincerely working with us. So ನಾವು ಅದನ್ನು ಆ ಥರ ಜನನ್ನೇ ಚೂಸ್ ಮಾಡಿದ್ದೀವಿ ಇಷ್ಟು ವರ್ಷದಲ್ಲಿ. ಬಟ್ ಅಂಥ ಒಂದು ಸಿಚುವೇಶನ್ ಅಂತ ಬಂದರೆ we will have to change vendors, because delivering to the client is very very important.
ಹ್ಞೂ
ನಾವು ಯಾವತ್ತೂ ನಮ್ಮ ಕ್ಲೈಂಟನ್ನು ನಾವು ಬಿಟ್ಕೊಡೋಕ್ಕಾಗಲ್ಲ. ಅದೇ ಥರ ನಮ್ಮ ನಮ್ಮ ಜೊತೆ ನಮಗೋಸ್ಕರ ಯಾರನ್ನ ಕೆಲಸ ಮಾಡ್ತಾಯಿದ್ದಾರೆ ಅವ್ರನ್ನೂ ಬಿಟ್ಕೊಡೋಕ್ಕಾಗಲ್ಲ. ಸಣ್ಣ ಪುಟ್ಟ ತಪ್ಪು ಆಗುತ್ತೆ, ಬಟ್ ಅದನ್ನು ಆನ್ the spot manage ಮಾಡೋದೇ is wedding planning, is event management. ಆ ಪೀಪಲ್ ಸ್ಕಿಲ್, ಆ ಆನ್ ಏನೋ On the spot decision making ಇರ್ಬೋದು, ಸ್ಟ್ರೀಟ್ ಸ್ಮಾರ್ಟ್ನೆಸ್ ಇರ್ಬೋದು, ಅದರಿಂದನೇ ನಮ್ಮ ಅರ್ಧ ಕೆಲಸ ನಡೆಯೋದು.
On the spot decision making. ಒಳ್ಳೆಯದು ವಿಶಾಖ ಅವರೇ, ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ವಿವಾಹ ಆಯೋಜನೆ ಯಾಕೆ ಭಾರತ ದೇಶದಲ್ಲಿ ಒಂದು ಉದ್ಯಮವಾಗಿ ಬೆಳೀತಿದೆ, ಏನೆಲ್ಲ ಉದ್ಯಮಗಳು ಇದರಿಂದಾಗಿ ಮುಂದುವರ್ಕೊಂಡು ಹೋಗ್ತಾ ಇದೆ ಅನ್ನೋದರ ಪರಿಚಯವನ್ನು ಮಾಡಿಕೊಟ್ಟಿದ್ದೀರಾ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದ, ನಮಸ್ಕಾರ.
ಕೇಳುಗರೆ, ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು ವಿವಾಹ ಆಯೋಜಕರಾದ ವಿಶಾಖ ರಾಮನಾರಾಯಣ್. ವಿವಾಹ ಆಯೋಜನೆಯಲ್ಲಿಅಡಕವಾಗಿರುವ ಉದ್ಯಮಗಳು ಈ ಬಗ್ಗೆ ಪರಿಚಯವನ್ನ ಇದುವರೆಗೂ ಕೇಳ್ತಾ ಇದ್ರಿ. ಇದರೊಂದಿಗೆ ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಮತ್ತೆ ಸಿಗೋಣ. ನಮಸ್ಕಾರ.